ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ರಾಗಿ ತಿಂಡಿನ ತೋರಿಸ್ತಾ ಇದ್ದೀನಿ. ರಾಗಿ ಅಪ್ಪ ಮಾಡೋದು ಅಥವಾ ರಾಗಿ ಪಡ್ಡು ಅಂತ ಹೇಳ್ಬೋದು. ಇದು ಖಾರದ ತಿಂಡಿ. ಖಾರ ಅಂದರೆ ಸಿಹಿ ಅಲ್ಲದೆ ಇರುವಂತಹ ತಿಂಡಿ, ರಾಗಿಯಿಂದ ಮಾಡುವಂಥದ್ದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುವಂತಹ ಒಂದು ತಿಂಡಿ. ನೀವು ಬೆಳಗಿನ ತಿಂಡಿಗಾದರೂ ಮಾಡ್ಕೋಬೋದು, ಬ್ರೇಕ್ಫಾಸ್ಟಿಗಾದರೂ ಮಾಡ್ಕೋಬೋದು, ಅಥವಾ ಸಾಯಂಕಾಲ ತಿಂಡಿಗಾದರೂ ಮಾಡ್ಕೋಬೋದು. ತುಂಬ ರುಚಿಯಾಗಿಯೂ ಇರುತ್ತೆ, ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದು ಗೊತ್ತಾಗಿದೆ ನಿಮಗೆ, ರಾಗಿಲಿ ಎಲ್ಲ ಕಬ್ಬಿಣಾಂಶ, ಕ್ಯಾಲ್ಸಿಯಮ್ ಎಲ್ಲ ಇರುತ್ತೆ, ತುಂಬ ಒಳ್ಳೆಯದು. ಮತ್ತು ಶುಗರ್ ಪೇಷೆಂಟ್ಗಳಿಗೂ ತುಂಬ ಒಳ್ಳೆಯದು. ತುಂಬ ರುಚಿಯಾಗಿರುವಂತಹ ತಿಂಡಿ, ಸುಲಭವಾಗಿ ಮಾಡುವಂತಹ ತಿಂಡಿ. ಬೆಳಗಿನ ತಿಂಡಿಗೂ ಮಾಡ್ಕೋಬೋದು. ನಾನಿದು ಬೆಳಗಿನ ತಿಂಡಿಗೆ ಮಾಡಿರೋದು. ತುಂಬ ಚೆನ್ನಾಗಿ ಹೊಟ್ಟೆ ತುಂಬ ಆಗತ್ತೆ, ತುಂಬ ಚೆನ್ನಾಗಿಯೂ ಇರುತ್ತೆ, ಮಾಡೋದು ಸುಲಭ. ಹೆಂಗೆ ಮಾಡೋದು ಅಂತ ನೋಡೋಣ. ರಾಗಿ ಪಡ್ಡು ಅಥವಾ ರಾಗಿ ಅಪ್ಪ ಅಂತ ಹೇಳ್ತೀವಿ ನಾವು ಇದನ್ನು, ಖಾರ ಅಪ್ಪ. ಇದಕ್ಕೆ ರಾಗಿನ ನಾನು ಒಂದು 3 ಗ್ಲಾಸ್ನಷ್ಟು ನೆನೆ ಹಾಕಿದ್ದೀನಿ. ನಿನ್ನೆ ರಾತ್ರಿನೇ ನೆನೆ ಹಾಕಿದ್ದೀನಿ. ಒಂದು 8 ಗಂಟೆ ಅಷ್ಟೊತ್ತು ನೆನೆಸ್ಬಿಟ್ಟು ಚೆನ್ನಾಗಿ ತೊಳೆದು ನೆನೆಸ್ಬಿಟ್ಟು ನೀರು ಬಸಿದು ಇಟ್ಟಿದ್ದೀನಿ. ಈಗ ರುಬ್ಬೋದಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಹೆಚ್ಚು ಹೊತ್ತು ನೆನಿಬೇಕಾಗತ್ತೆ ರಾಗಿ. ಕಸ ಇದ್ದರೆ ಅದನ್ನೆಲ್ಲ ತೆಗೆದುಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆ ಹಾಕಿ ಅದಕ್ಕೆ 1 ಕಪ್ನಷ್ಟು ತೆಂಗಿನ ತುರಿ ತಗೊಂಡಿದ್ದೀನಿ. ಸ್ವಲ್ಪ ಹೆಚ್ಚು ಬೇಕು ಅಂದರೆ ತಗೋಬಹುದು ನೀವು. ಇದನ್ನು ನಾನು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಳ್ತಾ ಇದ್ದೀನಿ. ರಾಗಿನ ನೀರೆಲ್ಲ ಬಸಿದ್ಬಿಟ್ಟು ಇಟ್ಟಿದ್ದೀನಿ. ಈ ಥರ ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳಿ ರಾಗಿನ. ಆಮೇಲೆ ತೆಂಗಿನ ತುರಿನೂ ಕೂಡ ಹಾಕ್ಕೊಳ್ಳಿ. ಒಂದೇ ಸಾರಿ ಹಾಕಿಲ್ಲ ಅಂದರೆ 2 ಬ್ಯಾಚಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದೇ ಸಾರಿ ಮಾಡ್ಕೋಬೋದು ನಾವು. ತೆಂಗಿನ ತುರಿ ಒಂದು ಸ್ವಲ್ಪ ಹೆಚ್ಚು ಬೇಕು ಅಂದರೆ ಹಾಕೋಬೋದು, ನಾನು ಇಷ್ಟೇ ಹಾಕಿದ್ದೀನಿ. ಇದು ಪರಿಮಳಕ್ಕೆ ರುಚಿಗೋಸ್ಕರ. ಸ್ವಲ್ಪನೇ ಹೆಚ್ಚು ನೀರಿಲ್ಲದೆ ಸ್ವಲ್ಪ ನೀರು ಹಾಕಿ, ಅಂದರೆ ರುಬ್ಬೋದಕ್ಕಾಗುವಷ್ಟು ನೀರು ಹಾಕಿ ರುಬ್ಕೊಳ್ಳಿ. ದೋಸೆ ಹಿಟ್ಟಿಗಿಂತ ಸ್ವಲ್ಪ ದಪ್ಪ ದಪ್ಪ ಇದ್ದರೆ ಒಳ್ಳೆಯದು, ಅಂದರೆ ನೀರು ಕಡಿಮೆ ಇದ್ದರೆ ಒಳ್ಳೆಯದಿರುತ್ತೆ, ಯಾಕಂದರೆ ಏಳಲ್ಲ ಅಂದರೆ. ಇದಕ್ಕೆ ನೋಡಿ ಈಗ ಹಸಿಮೆಣಸಿನ್ಕಾಯಿ, ಆಮೇಲೆ ಶುಂಠಿ 1 ಇಂಚಿನಷ್ಟು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಈರುಳ್ಳಿನ ಹೆಚ್ಚಿಟ್ಟಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ ಹಿಟ್ಟಿಗೆ. ಫಸ್ಟು ಹಸಿಮೆಣಸಿನ್ಕಾಯಿ ಹಾಕಿದೆ, 1 ಇಂಚಿನಷ್ಟು ಶುಂಠಿ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಆಮೇಲೆ ಕರಿಬೇವಿನನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ಚಿಕ್ಕದಾಗಿ ಹೆಚ್ಚಿಬಿಟ್ಟು. ಬೇಕು ಅಂದರೆ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು, ನಾನಿಲ್ಲಿ ಹಾಕ್ಕೊಂಡಿಲ್ಲ. ಈರುಳ್ಳಿ ಹಾಕ್ಕೊಂಡಿದ್ದೀನಿ, ತುಂಬ ರುಚಿಯಾಗತ್ತೆ ಇದು ಈರುಳ್ಳಿ ಇದ್ದರೆ. ಖಾರಕ್ಕೆ ಸ್ವಲ್ಪ ಜಾಸ್ತಿ ಇದ್ದರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೀಡಿಯಮ್ ಸೈಜಿಂದ ಒಂದು ಮಾತ್ರ ಹಾಕಿದ್ದೀನಿ ಈರುಳ್ಳಿ. ಕರಿಬೇವು ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಖಾರ ಬೇಕು ಅಂದರೆ ಹಸಿಮೆಣಸಿನ್ಕಾಯಿ ಇನ್ನೂ ಜಾಸ್ತಿ ಹಾಕ್ಕೋಬೋದು, ನಿಮಗೆ ಖಾರ ಖಾರ ಜಾಸ್ತಿ ಬೇಕು ಅಂದರೆ. ನಾನು ಇಷ್ಟೇ ಹಾಕ್ಕೊಂಡಿದ್ದೀನಿ, ನನಗೆ ಇಷ್ಟ ಸಾಕು ಅಂತ ಅನ್ನಿಸ್ತು, ನಾವು ಹೆಚ್ಚು ತಿನ್ನಲ್ಲಲ್ವ, ಆದ್ದರಿಂದ. ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಅರ್ಧ ಚಮಚದಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ.
ಅಂದರೆ ಇದು ಹುಳಿ ಬರೋದೆಲ್ಲ ಏನು ಬೇಡ, ಆವಾಗಿಂದ ಆವಾಗಲೇ ಮಾಡೋದು, ರುಬ್ಬೋದು, ಆಮೇಲೆ ಮಾಡೋದು. ಬೆಳಗಿನ ತಿಂಡಿಗೆ ಬೆಳಗ್ಗೆನೇ ರುಬ್ಬಿಟ್ಟು ಮಾಡ್ಕೋಬೋದು, ಫ್ರೆಶ್ಶಾಗಿ ರುಬ್ಬಿಟ್ಟು. ಈ ಹದಕ್ಕೆ ಹಿಟ್ಟನ್ನು ಕಲಸ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ನೀರು ಕಡಿಮೆ ಹಾಕಿ ಈ ಹದಕ್ಕೆ ಹಿಟ್ಟು ರೆಡಿ ಮಾಡಿದ್ದೀನಿ. ನೋಡಿ, ಈ ಥರ ಇಷ್ಟು ದಪ್ಪ ಇದೆ. ತುಂಬ ತೆಳ್ಳಗೆ ಮಾಡಿದರೆ, ನಾನು ಉಪಯೋಗಿಸೋದು ಕಬ್ಬಿಣದ ಹೆಂಚು. ಕಬ್ಬಿಣದ ಹೆಂಚಲ್ಲಿ ಏಳಲ್ಲ ಅಂತ, ನಾನ್ ಸ್ಟಿಕ್ಕಲ್ಲಾದರೂ ಏಳ್ಬೋದು, ಕಬ್ಬಿಣದ ಹೆಂಚಲ್ಲಿ ಏಳಲ್ಲ. ನೋಡಿ, ಇಲ್ಲಿ ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ ಕಬ್ಬಿಣದ ಹೆಂಚು, ಅಪ್ಪದ ಹೆಂಚು, ಗುಳಿಯಪ್ಪ ಅಂತ ಹೇಳ್ತೀವಲ್ವ ನಾವು, ಅದರದ್ದು. ನೀವು ಪಡ್ಡು ಅಂತೀರ, ಇವಾಗ ಒಂದೊಂದು ಊರಲ್ಲಿ ಒಂದೊಂದು ಹೆಸರಲ್ಲಿ ಹೇಳ್ತಾರೆ, ನಾವು ಅಪ್ಪ ಅಂತ ಹೇಳ್ತೀವಿ ಇದಕ್ಕೆ. ಇದಕ್ಕೆ ಅರ್ಧ ಅರ್ಧ ಚಮಚದಷ್ಟು ಎಲ್ಲ ಇದಕ್ಕೆ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ತುಪ್ಪ ಸೇರಿಸ್ಕೋಬೋದು, ಎಣ್ಣೆನೇ ಆಗಬೇಕು ಅಂತ ಏನಿಲ್ಲ. ತುಪ್ಪ ಹಾಕಿದ್ರೂ ರುಚಿಯಾಗಿರುತ್ತೆ. ನಾನಿಲ್ಲಿ ಎಣ್ಣೆ ಉಪಯೋಗಿಸ್ಕೊಳ್ತಾ ಇದ್ದೀನಿ, ಅಡುಗೆ ಎಣ್ಣೆ. ನಾವು ಕೊಬ್ಬರಿ ಎಣ್ಣೆ ಉಪಯೋಗಿಸೋದು, ಅದನ್ನು ಕೊಬ್ಬರಿ ಎಣ್ಣೆಯನ್ನೇ ಉಪಯೋಗಿಸಿದ್ದೀನಿ. ತುಂಬ ರುಚಿಯಾಗುತ್ತೆ, ತುಂಬ ಪರಿಮಳ ಬರುತ್ತೆ. ಕೊಬ್ಬರಿ ಎಣ್ಣೆಯ ಪರಿಮಳ ಇದಕ್ಕೆ ಬಂದಾಗ ತುಂಬ ರುಚಿ. ರಾಗಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರತ್ತೆ. ಈ ರೀತಿ ಮಾಡಿದರೆ ಬೆಳಗಿನ ತಿಂಡಿಗೆ ಚೆನ್ನಾಗಿರುತ್ತೆ ಇದು. ಬೇಡ ಅಂದರೆ ನೀವು ಸಾಯಂಕಾಲ ತಿಂಡಿಗೂ ಮಾಡ್ಕೋಬೋದು. ಮಕ್ಕಳು ಸ್ಕೂಲಿಂದ ಬಂದಾಗ ಹಸಿವಾಗತ್ತೆ ಅನ್ನುವಾಗ ಇದನ್ನು ಮಾಡಿಕೊಟ್ರೆ ತಿನ್ಬೋದು ಚೆನ್ನಾಗಿ. ಚಟ್ನಿ ಜೊತೆ ಎಲ್ಲ ತುಂಬ ಚೆನ್ನಾಗಿರತ್ತೆ. ಸ್ವಲ್ಪ ಕಾಯಕ್ಕೆ ಬಿಟ್ಟಿನಿ, ಹಂಚು ಬಿಸಿಯಾಗಲಿ ಅಂತ. ಬಿಸಿಯಾಗಿದೆ ಹಂಚು. ಸ್ವಲ್ಪ ಹೈ ಫ್ಲೇಮಲ್ಲಿಟ್ಟು ಬಿಸಿ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಈಗ ಇದಕ್ಕೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಫುಲ್ಲಾಗಿ. ಇದು ಉಬ್ಬಿ ಬರಲ್ಲ ನಿಮಗೆ, ಏನು ಉದ್ದಿನ ಹಿಟ್ಟಿನ ಥರ ಉಬ್ಬಿ ಬರಲ್ಲ ಮಧ್ಯದಲ್ಲಿ. ಆದ್ರೂ ಅದು ಫ್ರೆಶ್ಶಾಗಿ ಮಾಡೋದಲ್ವ, ಹುಳಿ ಎಲ್ಲ ಬರ್ಸ್ಲಿಕ್ಕಿಲ್ಲ, ಸೋಡದ ಹುಡಿ ಅಂಥದ್ದೆಲ್ಲ ಅಡುಗೆ ಸೋಡಾ ಎಲ್ಲ ಹಾಕಲ್ಲ, ಅದರಿಂದ ಹಾಗೆ ಇರುತ್ತೆ. ಫುಲ್ ಮಾಡ್ಕೊಳ್ಳಿ ನೀವು, ಎಲ್ಲದರಲ್ಲಿಯೂ ಫುಲ್ ಮಾಡಿಕೊಂಡು ಸೇರಿಸ್ಕೊಳ್ಳಿ. ಈ ಥರ ಸ್ವಲ್ಪ ಸಮಯ ತಗೊಳುತ್ತೆ ಬೇಯಕ್ಕೆ, ಯಾಕಂದರೆ ರಾಗಿ ಅಲ್ವಾ, ಅದರಿಂದ ತುಂಬ ಹೈ ಫ್ಲೇಮಲ್ಲಿ ಇಟ್ಟರೆ ತಳ ಕೆಳಗಡೆ ಅದು ಸೀದೋದಂಗಾಗತ್ತೆ, ಮೇಲೆ ಆಗಲ್ಲ, ಕಪ್ಪಾಗತ್ತೆ, ತಳ ಕಪ್ಪಾಗಿಬಿಡತ್ತೆ. ಅದರಿಂದ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಸಿಮ್ ಅಥವಾ ಮೀಡಿಯಮ್ ಫ್ಲೇಮ್, ಹೆಚ್ಚು ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಅದರಿಂದ ಹೆಚ್ಚು ಬೇಡ. ಈ ಥರ ಮಾಡಿಬಿಟ್ಟು ಮುಚ್ಚಿ ಸ್ವಲ್ಪ, ಏನಾದರೂ ದೋಸೆ ಹೆಂಚು, ಇದು ದೋಸೆಗೆ ಮುಚ್ಚೋ ಪಾತ್ರೆ ಇರುತ್ತಲ್ವ, ಅದರಲ್ಲಿ ಮುಚ್ಚಿ ಬೇಯಿಸಿದರೆ ಚೆನ್ನಾಗಿರುತ್ತೆ, ಸ್ವಲ್ಪ ಬೇಗ ಆಗುತ್ತೆ, ಇಲ್ಲಾಂದರೆ ಆಗಲ್ಲ, ಚೆನ್ನಾಗಿ ಮುಚ್ಚಬೇಕಾಗತ್ತೆ. ನೋಡಿ, ಈಗ ಅದನ್ನು ತಿರುವಿ ಹಾಕ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ತಿರುವಿ ಹಾಕಿದ್ದೀನಿ. ಮೇಲೆ ಸ್ವಲ್ಪ ನಿಮಗೆ ಬಿಳಿ ಬಿಳಿ ಕಾಣ್ಬೋದು, ಅಂದರೆ ಬೆಂದಿಲ್ಲ ಅಂತ. ಅದು ಬೆಂದಿರತ್ತೆ, ಅಂದರೆ ಸ್ವಲ್ಪ ಉಳಿದ್ರೂ ಈ ಥರ ತಿರುವಿ ಹಾಕಿದಾಗ ಸರಿ ಹೋಗುತ್ತೆ. ಯಾಕಂದರೆ ಪೂರ್ತಿ ಕಪ್ಪ ಅದು ಬೇಯೋಷ್ಟು ಇಟ್ಟರೆ ಆ ಕಡೆ ಜಾಸ್ತಿ ಆಗತ್ತೆ ಹಿಂದೆ, ಅಂದರೆ ಇದರಲ್ಲಿ. ಇಲ್ಲಾಂದರೆ ಸ್ವಲ್ಪ ಹೊತ್ತು ಇಟ್ಟು ನೋಡ್ಬೋದು ನೀವು, ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಇಟ್ಕೋಬೋದು. ತಿರುವಿ ಹಾಕಿದಾಗ ಬೇಯತ್ತೆ, ಅಷ್ಟೇನು ಇದಾಗಲ್ಲ. ಸ್ವಲ್ಪ ಎಲ್ಲ ಬಿಳಿ ಇದ್ರೂ ತಿರುವಿ ಹಾಕಿದರೆ ಆಗತ್ತೆ. ತಿರುವಿ ಹಾಕಿ ಆಮೇಲೆ ಒಂದು 5 ನಿಮಿಷ ಬಿಟ್ಟು ತೆಗೀರಿ. ನೋಡಿ, ಇದೀಗ ಬೆಂದಿದೆ ನೋಡಿ, ಆ ಬಿಳಿ ಇದ್ದಿದ್ದೆಲ್ಲ ಹೋಗಿದೆ, ಚೆನ್ನಾಗಿ ಬೆಂದಿದೆ, ಒಳಗೇನು ಬೆಂದಿರತ್ತೆ ಮತ್ತು ಮೆತ್ತಗೇನೂ ಇರತ್ತೆ. ರಾಗಿ ಯಾವತ್ತು ಮೆತ್ತಗೆ ಆಗೋದು ಬೆಂದಾಗ, ನಿಮ್ಗೆ ಗೊತ್ತೇ ಇದೆ, ಮುದ್ದೆ ಎಲ್ಲ ಮಾಡುವಾಗ ಮೆತ್ತಗಿರುತ್ತಲ್ವ, ಆ ಥರ.
ನೋಡಿ, ತುಂಬ ಶೈನಿಂಗ್ ಇದೆ ನೋಡಿ, ಅದು ಬೆಂದಿದೆ ಚೆನ್ನಾಗಿ. ಆ ಶೈನಿಂಗ್ ಬಂದರೆ ಬೆಂದಿದೆ ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ 2 ಸ್ಪೂನ್ ಉಪಯೋಗಿಸ್ಕೊಂಡು ತೆಗೀರಿ. ಚೆನ್ನಾಗಿ ಬಂದಿದೆ ಇದು, ಎಷ್ಟು ಚೆನ್ನಾಗಿದೆ ಎಲ್ಲ ಫುಲ್ಲು. ಸ್ವಲ್ಪ ಹೊತ್ತು ಬೇಯಲಿಲ್ಲ ಅಂದರೆ ಸ್ವಲ್ಪ ಹೊತ್ತು ಇಟ್ಕೊಳ್ಳಿ, ನೋಡಿಕೊಂಡು ಬೆಂದಾಗ ತೆಗೀರಿ, ಚೆನ್ನಾಗಿರುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಇದು, ಎಲ್ಲನೂ ಚೆನ್ನಾಗೇ ಬೆಂದಿದೆ. ಚೆನ್ನಾಗಿ ಏಳುತ್ತೇನು ಅದು. ನಡುವಲ್ಲಿ ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ಬೇಯಲಿ, ಇನ್ನು ಅದು ಲಾಸ್ಟಿಂದ ಸ್ವಲ್ಪ ಕಡಿಮೆ ಬೆಂದಿರೋದ್ರಿಂದ ನಡುವಲ್ಲೇ ಹಾಕಿದ್ದೀನಿ. ಯಾಕಂದರೆ ಅದು ಫ್ಲೇಮ್ ಈ ಇದಕ್ಕೆ ಫುಲ್ಲು ಒಂದೇ ರೀತಿ ಬರಲ್ಲ, ದೋಸೆ ಹೆಂಚಿನಂಗೆ ಅಲ್ವಲ್ಲ ಇದು, ಇದು ಉಬ್ಬು ತಗ್ಗಿದೆಯಲ್ವ, ಅದರಿಂದ ಒಂದೇ ರೀತಿ ಈವನಾಗಿ ಬರಲ್ಲ ಕೆಲವು ಸರಿ ಫ್ಲೇಮ್ ಅದು ಸ್ಟೌವಲ್ಲಿ. ಸೌದೆ ಒಲೆಯಲ್ಲೆಲ್ಲ ಆದರೆ ಚೆನ್ನಾಗಿ ಬರುತ್ತೆ, ಒಂದೇ ರೀತಿ ಬರುತ್ತೆ. ಇದೀಗ ಸ್ಟವ್ ಅಲ್ವಾ, ಆದ್ದರಿಂದ ಸ್ವಲ್ಪ ಒಂದು ಸೈಡ್ ಕಡಿಮೆ ಆಗುತ್ತೆ, ಅದಕ್ಕೆ ಮಿಡ್ಲಲ್ಲಿ ಹಾಕಿದ್ದೀನಿ. ಈಗ ಅದರಲ್ಲಿ ಎಣ್ಣೆ ಮೊದಲಿಂದ ಉಳಿದಿದೆ, ಆದ್ದರಿಂದ ಹಾಗೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಖಾಲಿ ಆದರೆ ನೀವು ಮತ್ತೆ ಎಣ್ಣೆ ಸೇರಿಸ್ಕೊಳ್ಳಿ. ಎಣ್ಣೆ ಇರೋದ್ರಿಂದ ನಾನು ಹಾಗೆ ಈಗ ಹಿಟ್ಟನ್ನೇ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹಿಟ್ಟು ಫುಲ್ಲು ಮಾಡ್ಕೊಳ್ಳಿ ಎಲ್ಲದಕ್ಕೂ. ಈ ಥರ ಫುಲ್ಲು ಮಾಡ್ಕೊಳ್ಳಿ. ಫುಲ್ ಮಾಡಿಕೊಂಡು ಈಗ ಮಿಡ್ಲಲ್ಲಿರೋದನ್ನು ತೆಗಿಯೋಣ, ಅದರಲ್ಲೂ ಫುಲ್ಲು ಮಾಡ್ಕೊಳ್ಳೋಣ. ಮಿಡ್ಲಲ್ಲಿರೋದು ಬೆಂದಿದೆ. ಮಿಡ್ಲಿಗೆ ಸ್ವಲ್ಪ ಹೆಚ್ಚು ಬೆಂಕಿ ತಾಗುತ್ತೆ, ಅದರಿಂದ ಅಲ್ಲಿ ಸ್ವಲ್ಪ ಬೇಗ ಆಗುತ್ತೆ. ಇನ್ನು ಮುಚ್ಚಿ ಇಟ್ಟಿರಿ. ಮುಚ್ಚಿ ಬೇಯಿಸಿದ್ರೇ ಚೆನ್ನಾಗಿ ಆಗೋದು, ಇಲ್ಲಾಂದರೆ ಚೆನ್ನಾಗಿ ಆಗಲ್ಲ ಅದಷ್ಟು. ಒಂದು 10 ನಿಮಿಷ ಆದರೂ, ಒಂದು 5 ನಿಮಿಷ ಎಲ್ಲ ಬೇಕಾಗತ್ತೆ. ಇದು ಸ್ವಲ್ಪ ನಿಧಾನ ಬೇಯೋದು, ಅದರಿಂದ 5 ನಿಮಿಷ ಬೇಯಿಸಬೇಕು. ನೋಡಿ, ಈಗ ಮಿಡ್ಲಲ್ಲಿ ಸ್ವಲ್ಪ ಸ್ವಲ್ಪ ಬಿಳಿ ಬಿಳಿ ಇದೆ, ಅದು ತಿರುವಿ ಹಾಕಿದಾಗ ಬೇಯುತ್ತೆ. ಈ ಥರ ತಿರುವಿ ಹಾಕಿ ಸ್ವಲ್ಪ ಒಂದು 10 ನಿಮಿಷ ಬಿಡಬೇಕು. 10 ನಿಮಿಷ ಬೇಡ, 5 ನಿಮಿಷ ನೋಡಿ ಬೆಂದಿರುತ್ತೆ. ಆವಾಗ ಫುಲ್ಲು ರೌಂಡಾಗಿದೆ, ನಿಲ್ಲಲ್ಲ ಅಲ್ಲಿ ಅಷ್ಟು, ಸ್ವಲ್ಪ ಹುಷಾರಾಗಿ ಮಾಡ್ಕೋಬೇಕಾಗತ್ತೆ. ಈ ಥರ ಎಲ್ಲ ಕಡೆ ತಿರುವಿ ಹಾಕಿ ಎಲ್ಲ ಇದನ್ನು ಕೂಡ ಏಳುತ್ತೆ, ಚೆನ್ನಾಗಿ ಏಳುತ್ತೆ. ಹಾಗಂತ ಗಟ್ಟಿನೂ ಆಗಲ್ಲ, ತಿನ್ನೋ ಥರ ಇರುತ್ತೆ. ಈ ಥರ ತುಂಬ ರುಚಿಯಾಗಿರುವಂತಹ ತಿಂಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಆಗುತ್ತೆ ಇದು. ರಾಗಿ ಅಂತಲೇ ಗೊತ್ತಾಗಲ್ಲ ನಿಮಗೆ, ಅಷ್ಟು ಚೆನ್ನಾಗಿ ಬರುತ್ತೆ. ಅಕ್ಕಿ ಪಡ್ಡಿನ ಥರ, ಅಕ್ಕಿ ಅಪ್ಪದ ಥರ ಆಗುತ್ತೆ. ಆಮೇಲೆ ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಅದರ ರುಚಿ, ಅದರ ಪರಿಮಳ ಇನ್ನೂ ಚೆನ್ನಾಗಿರುತ್ತೆ. ಚಟ್ನಿ ಜೊತೆ ಸೇರಿಸ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸಾಯಂಕಾಲ ಮಕ್ಕಳೆಲ್ಲ ಸ್ಕೂಲಿಂದ ಬಂದು ಹಸಿವಾಗುತ್ತೆ ಅನ್ನೋದು ಇಂಥದ್ದನ್ನು ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಸುಮ್ಮನೆ ಹೆಚ್ಚು ಸ್ನ್ಯಾಕ್ಸು ಅಂತ ಬೇರೆ ಔಟ್ಸೈಡಿಂದ ತಂದು ತಿಂದರೆ ಅಷ್ಟು ಚೆನ್ನಾಗಿರಲ್ಲ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ರಾಗಿ ಅಲ್ವಾ, ಶುಗರ್ ಪೇಷೆಂಟ್ಗಳಿಗೂ ಆರಾಮವಾಗಿ ಉಪಯೋಗಿಸ್ಕೋಬೋದು. ಇದು ಖಾರ ತಿಂಡಿ ಆಗಿರೋದ್ರಿಂದ ಬರೀ ಒಂದು ಚಪಾತಿನೋ ದೋಸೆನೋ ಮಾಡಿ ಸಾಕಾಗಿರುತ್ತಲ್ವ ಶುಗರ್ ಪೇಷೆಂಟ್ಗಳಿಗೆ, ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ.
ಎಲ್ಲನೂ ತಿರುವಿ ಹಾಕ್ಕೊಂಡಿದ್ದೀನಿ. ಈ ಥರ ಒಂದು 5 ನಿಮಿಷ ಬಿಡಬೇಕಾಗತ್ತೆ ತಿರುವಿ ಹಾಕಿ ಬೇಯೋಕ್ಕೆ. ಚೆನ್ನಾಗಿ ಬೇಯುತ್ತೆ. ಎಷ್ಟು ಚೆನ್ನಾಗಿ ಬೆಂದಿದೆ ಇದು. ಶೈನಿಂಗ್ ನೋಡಿ, ಒಳಗಿನ ಸೈಡು ಚೆನ್ನಾಗಿ ಶೈನಿಂಗ್ ಬರುತ್ತೆ ಅದು. ಈ ಥರ ಚೆನ್ನಾಗಿದೆ. ಚೆನ್ನಾಗಿ ಆ ಬಿಳಿ ಇದ್ದಿದ್ದೆಲ್ಲ ಹೋಗಿ ಬೆಂದಿದೆ, ಚೆನ್ನಾಗಿ ಬೆಂದು ಶೈನಿಂಗ್ ಬಂದಿದೆ. ಈ ಥರ ಬರುತ್ತೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಇದು ಖಂಡಿತ. ತುಂಬ ಸುಲಭ ಮಾಡೋದ್ರಲ್ಲಿ, ಏನು ಮಿಕ್ಸ್ ಇಲ್ಲ, ಬರೀ ತೆಂಗಿನಕಾಯಿ ಮಾತ್ರ ಹಾಕಿ ರಾಗಿ ರುಬ್ಕೊಂಡಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ. ನೀವು ಬೇಕು ಅಂದರೆ ಆಪ್ಷನಲ್ ಬೇರೆ ಎಲ್ಲ ಸೇರಿಸ್ಕೋಬೋದು, ಕೊತ್ತಂಬರಿ ಸೊಪ್ಪು ಸೇರಿಸ್ಕೋಬೋದು ಅಥವಾ ಬೇರೆ ಏನಾದ್ರು ಸೇರಿಸಬೇಕು ಅಂದರೆ ಸೇರಿಸ್ಕೋಬೋದು ಪರಿಮಳಕ್ಕೆ. ನಾನು ಇಷ್ಟೇ ಸೇರಿಸ್ಕೊಂಡು ಮಾಡಿದ್ದೀನಿ, ಇದುವೇ ರುಚಿಯಾಗಿದೆ ನನಗೆ. ಅದರಿಂದ ತುಂಬ ಇಷ್ಟ ಆಗುತ್ತೆ ನನಗೆ, ಇಷ್ಟ ಆಯಿತು. ನಮ್ಮಲ್ಲಿ ಎಲ್ಲರೂ ಚೆನ್ನಾಗೇ ತಿಂದರು. ಸ್ವಲ್ಪ ಹೊತ್ತು ಬೇಕಾದ್ರೆ ಮಿಡ್ಲಲ್ಲಿ ಇಟ್ಕೊಳ್ಳಿ ಸೈಡಿಂದ, ಯಾಕಂದರೆ ಈವನಾಗಿ ಬೆಂಕಿ ಬರಲ್ಲ ಇದರಲ್ಲಿ, ಸ್ಟವ್ವಲ್ಲಿ ಫುಲ್ಲು ಎಲ್ಲ ಕಡೆ ಮಿಡ್ಲಲ್ಲಿ ಸ್ವಲ್ಪ ಜಾಸ್ತಿ ಬರುತ್ತೆ ಅದರಿಂದ. ಇನ್ನೀಗ ನೆಕ್ಸ್ಟ್ ಟೈಮ್ಗೆ ಹಾಕಬೇಕು ಅಂದರೆ ಎಣ್ಣೆ ಎಲ್ಲ ಖಾಲಿಯಾಗಿದೆ, ಅದರಿಂದ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಎಲ್ಲ ಕಡೆ. ಮತ್ತು ಹಿಟ್ಟನ್ನು ಹಾಕ್ಕೊಂಡ್ರೆ ಆಯಿತು, ಅದು ಬಿಸಿಯಾಗಿರುತ್ತೆ, ಫುಲ್ ಹಿಟ್ಟು ಹಾಕ್ಕೊಳ್ಳಿ ಈ ಥರ. ಸ್ವಲ್ಪ ಬೇಯೋಕ್ಕೆ ಟೈಮ್ ಹಿಡ್ಕೊಳ್ಳುತ್ತೆ, ಯಾಕಂದರೆ ರಾಗಿ ಅಲ್ವ, ದಪ್ಪ ಇರುತ್ತೆ, ಬೇಯಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಆ ಹೊತ್ತಲ್ಲಿ ನೀವೇನಾದ್ರು ಬೇರೆ ಕೆಲಸ ಮಾಡೋದಾದರೆ ಮಾಡ್ಕೋಬೋದು, ಸಣ್ಣ ಪುಟ್ಟ ಕೆಲಸಗಳೇನಾದರೂ ಇದ್ದರೂ ಮಾಡ್ಕೋಬೋದು. ಅದು ಬೇಯುತ್ತೆ ಅದರಷ್ಟಕ್ಕೆ, ಸಿಮ್ಮಲ್ಲಿ ಇಟ್ಕೊಳ್ಳಿ, ಮುಚ್ಚಿಡಿ, ಅದರಷ್ಟಕ್ಕೆ ಬೇಯುತ್ತೆ. ಫಸ್ಟ್ ಒಂದು ಸರಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಒಂದು ಸಾರಿ ತೆಗೆದ ಮೇಲೆ ನೆಕ್ಸ್ಟ್ ಟೈಮ್ ಹಾಕೋದಕ್ಕೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನೋಡಿ, ಮಿಡ್ಲಿಂದ ತೆಗೆದುಬಿಟ್ಟು ಅಲ್ಲಿನೂ ತುಂಬಿಸ್ಕೊಳ್ತಾ ಇದ್ದೀನಿ ಈ ಥರ. ತುಂಬ ರುಚಿಯಾದಂತಹ ತಿಂಡಿ, ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕಾಯಿ ಚಟ್ನಿ ಮಾಡ್ತೀವಲ್ವ ನಾವು ಸಾಮಾನ್ಯವಾಗಿ ದೋಸೆಗೆ, ಇದರ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮ್ಮ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಆಮೇಲೆ ನನಗೆ ತಿಳಿಸಿ ಹೆಂಗೆ ಬಂತು ಅಂತ ನನಗೆ ತಿಳಿಸಿ ಕಮೆಂಟ್ ಮಾಡಿ. ಈಗಲೂ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ವೀಡಿಯೋ ನೋಡಿ ಏನು ತಿಳಿಸಿ. ತುಂಬ ರುಚಿಯಾದ ಆರೋಗ್ಯಕರವಾದಂತಹ ತಿಂಡಿ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಿದು. ಕ್ಯಾಲ್ಶಿಯಮು, ಐರನ್ ಎಲ್ಲ ಇರುತ್ತೆ ಇದರಲ್ಲಿ. ರಾಗಿಲಿ ಕಾಯಿ ಮಾತ್ರ ಹಾಕಿರೋದು, ತೆಂಗಿನಕಾಯಿ ಮಾತ್ರ ಹಾಕಿರೋದು ನಾನು, ಬೇರೆ ಏನೂ ಹಾಕಿಲ್ಲ. ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿರೋದಷ್ಟೇ. ಮಾಡೋದು ತುಂಬ ಸುಲಭವಾಗಿರುತ್ತೆ, ಮಾಡಿ ನೋಡಿ. ನಿಮ್ಗೆ ಏನು ಅನ್ನಿಸ್ತು ಅಂತ ತಿಳಿಸಿ ನನಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನೆಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಬೇರೆ ಅಡುಗೆಗಳು ಮುಂದೆ ಬರ್ತಾ ಇರ್ತವೆ. ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಿಮಗೆ ಅದರ ನೋಟಿಫಿಕೇಷನ್ ಬರುತ್ತೆ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.